ಕಿಚ್ಚ SUDEEP ನಟನೆಯ ಹೆಬ್ಬುಲಿ ಸಿನಿಮಾ ಥಿಯೇಟರ್ಗಳಲ್ಲಿ ಅಬ್ಬರಿಸಲು ಇನ್ನು ಕೆಲವೇ ವಾರಗಳಷ್ಟು ಬಾಕಿ ಇದೆ. ಹೀಗಿರುವಾಗಲೇ ಕರುನಾಡ ಮಾಣಿಕ್ಯನ ಮುಂದಿನ ಸಿನಿಮಾಗಳ ಬಗ್ಗೆ ಜೋರು ಸುದ್ದಿ ಆಗ್ತಾ ಇದೆ. ಒಂದು ಕಡೆ ರಕ್ಷಿತ್ ನಿರ್ದೇಶನದ ಥಗ್ಸ್ ಆಫ್ ಮಾಲ್ಗುಡಿ ಬಗೆಗಿನ ವಿಷಯಗಳು ಟಾಕ್ ಆಫ್ the town ಆಗಿದ್ರೆ, ಅದರ ನಡುವೆಯೇ ಕಿಚ್ಚನ ಇನ್ನೊಂದು ಸಿನಿಮಾ ಕುರಿತಾದ ಸುದ್ದಿಗಳು ಸಹ ಬಿರುಸು ಪಡೆದುಕೊಳ್ತಾ ಇವೆ. ಎಸ್, ಕಿಚ್ಚ SUDEEP ನಟನೆಯಲ್ಲಿ RISHABH SHETTY ನಿರ್ದೇಶನದಲ್ಲಿ ಚಿತ್ರವೊಂದು ಮೂಡಿ ಬರಲಿದೆ. ಈ ಚಿತ್ರವನ್ನ ಹೆಬ್ಬುಲಿ ಚಿತ್ರದ ನಿರ್ಮಾಪಕ ರಘುನಾಥ್ ಅವರು ನಿರ್ಮಾಣ ಮಾಡಲಿದ್ದಾರೆ. ತನ್ಮೂಲಕ ಎರಡನೇ ಬಾರಿಗೆ ಸ್ಯಾಂಡಲ್ವುಡ್ ರನ್ನ ಚಿತ್ರಕ್ಕೆ ಹಣ ಹಾಕಲು ಮುಂದಾಗಿದ್ದಾರೆ. ಇನ್ನು ಈ ಚಿತ್ರ ಶುರುವಾಗೋಕೆ ಭರ್ತಿ ಒಂದೂವರೆ ವರ್ಷಗಳು ಬೇಕಿದೆ. ಕಾರಣ ಸದ್ಯಕ್ಕೆ ಕಿಚ್ಚನ ಕೈಯಲ್ಲಿ ವಿಲನ್ ಹಾಗೂ ಥಗ್ಸ್ ಆಫ್ ಮಾಲ್ಗುಡಿ ಚಿತ್ರಗಳಿವೆ. ಇವೆರಡೂ ಚಿತ್ರಗಳು ಮುಗಿದ ನಂತರವಷ್ಟೇ ಕಿಚ್ಚನ ಕಾಲ್ ಶೀಟ್ ಫ್ರೀ ಆಗೋದು. ಹಾಗೆ RISHABH SHETTY ಕೂಡ ಕಿರಿಕ್ ಪಾರ್ಟಿ ನಂತರ ಮಕ್ಕಳ ಚಿತ್ರವೊಂದನ್ನು ಕೈಗೆತ್ತಿಕೊಂಡಿದ್ದು, ಅದನ್ನ ಮುಗಿಸಿ ಕಿಚ್ಚನ ಪ್ರಾಜೆಕ್ಟ್ಗೆ ರೆಡಿಯಾಗಲಿದ್ದಾರೆ. ಅಲ್ಲಿಗೆ SUDEEP ರಿಷಬ್ ಕಾಂಬಿನೇಷನ್ ಸಿನಿಮಾ ಶುರುವಾಗೋಕೆ ಒಂದೂವರೆ ವರ್ಷಗಳಿರುವಾಗಲೇ ಸಖತ್ ಸೌಂಡ್ ಮಾಡ್ತಿದೆ ಅನ್ಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ.